ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Target forty ಸೀರೀಸ್ನಲ್ಲಿ ನಿರ್ದೇಶಾಂಕಗಳು, ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯದ ಮೇಲೆ ಮುಂದಿನ ಪ್ರಶ್ನೆಗಳನ್ನು, ಅದು ವಿಶೇಷವಾಗಿ ದೂರದ ಸೂತ್ರದ ಮೇಲೆ ಮುಂದುವರಿಸೋಣ. ಇಲ್ಲಿ ಮುಂದೆ ಬಿಡಿಸಬೇಕಾದಂಥ ಪ್ರಶ್ನೆ ಏನಿದೆ ಅಂದರೆ, ಪಿ ಮತ್ತು ಕ್ಯೂ ಎರಡು ಬಿಂದುಗಳನ್ನು ಕೊಟ್ಟಿದ್ದಾರೆ, ಇವುಗಳ ನಡುವಿನ ದೂರವನ್ನು ಕಂಡುಹಿಡಿಯಬೇಕಾಗಿದೆ. ಎಲ್ಲರೂ ಬರಿಬೇಕು, ಫಾಲೋ ಮಾಡೋಣ. P equal to two three ಬರ್ರಿ, ಇದ್ರ ಕೆಳಗೆ X one comma Y one ಬರ್ಕೋರಿ. Q equal to four one ಬರ್ರಿ, ಅದ್ರ ಕೆಳಗೆ ಎಕ್ಸ್ ಟು ವೈ ಟು ಅಂತ ಬರೀರಿ. ಎಕ್ಸ್ ಒನ್ ವೈ ಒನ್ ಯಾವ್ದು, ಎಕ್ಸ್ ಟು ವೈ ಟು ಯಾವ್ದು ಗೊತ್ತು ಮಾಡ್ಕೊಂಡ್ರಿ. ಅಲ್ಲಲ್ಲೇ ಮಾತಾಡೋದು ಬೇಡ, ಮಾತಾಡೋದು ಬೇಡ, ಗಮನಿಸ್ಬೇಕೆಲ್ಲರೂ ಸರಿಯಾಗಿ. ಈಗ ನನಗೆ ಪಿ ಕ್ಯೂ ದೂರ ಕಂಡುಹಿಡಿಬೇಕಾಗಿತ್ತು. ಇಲ್ಲಿ ಎ ಬಿ ಬರ್ಕೋಬೇಡ್ರಿ. ಈ ಹಿಂದಿನ ಸಮಸ್ಯೆ ಒಳಗೆ ಕೆಲವೊಂದು ಎ ಬಿ ಇದ್ದು, ಎ ಮತ್ತು ಬಿ ಇದ್ದು. ಇಲ್ಲಿ ಸಂಕೇತ ಪಿ ಮತ್ತು ಕ್ಯೂ ಇದೆ. ಪಿ ಕ್ಯೂ ಈಕ್ವಲ್ ಟು ಮೂಲ ಚಿಹ್ನೆ ಹಾಕ್ರಿ, X two minus X one bracket square plus Y two minus Y one bracket square. ಇದು ನಮಗೆ ದೂರದ ಸೂತ್ರ. ಅಲ್ಲಿ ವಿದ್ಯಾರ್ಥಿಗಳು ಯಾರೋ ಮಾತಾಡ್ತಾ ಇದ್ದಾರೆ ನೋಡಿ, ಇನ್ಸ್ಟ್ರಕ್ಷನ್ ಸ್ವಲ್ಪ ಫಾಲೋ ಮಾಡ್ರಿ ಹೇಳಿದ್ದು. Under root X two minus X one, ನಾಲ್ಕು ಮೈನಸ್ ಎಕ್ಸ್ ಒನ್ ಬೆಲೆ ಎಷ್ಟು? ಎರಡು, bracket square, Y two minus Y one, Y two minus Y one, ಒಂದು ಮೈನಸ್ ವೈ ಒನ್ ಬೆಲೆ ಎಷ್ಟಿದೆ? ಎಷ್ಟೈದ್ರು? ಮೂರಿದೆ. ಮೂರು ಬ್ರಾಕೆಟ್ ಸ್ಕ್ವೇರ್ ಬರೀನು. ಇನ್ನು ನಾಲ್ಕರಾಗ ಎರಡು ಹೋದರೆ ಎಷ್ಟು? ಎರಡು. ಎರಡರ ವರ್ಗ. ಒಂದರಾಗ ಮೂರು ಹೋದ್ರೆ ಮೈನಸ್ ಎರಡು, ಇದು ಎರಡರ ವರ್ಗ. ಅಂದರೆ ನಾಲ್ಕು ಪ್ಲಸ್ ನಾಲ್ಕು ಹೋದಿಲ್ಲ, ಇದು ನಾಲ್ಕು ಪ್ಲಸ್ ನಾಲ್ಕು, ನಾಲ್ಕು ಪ್ಲಸ್ ನಾಲ್ಕು ಅಂದರೆ ಎಷ್ಟು? ಎಂಟು. ಮೂಲ ಚಿಹ್ನೆ ಒಳಗೆ ಎಂಟು ಬಂತು. ಇದನ್ನ ಹಿಂಗೆ ಹೊಡಿ ಒಡೆದು ಬರೀಲ್ಲ, ನಾಲ್ಕು ಗುಂಡ್ಲೆ ಎರಡು ಅಂತ ಒಡೆದು ಬರೋದು. ಈಗ ಫೈನಲ್ ಆನ್ಸರ್ ನಾಲ್ಕರ ವರ್ಗಮೂಲ, ನಾಲ್ಕರ ವರ್ಗಮೂಲ, ನಾಲ್ಕರ ವರ್ಗಮೂಲ ಎರಡು. ಮೂಲ ಚಿಹ್ನೆ ಹೊರಗೆ ಬರಿಬೇಕು, ಮೂಲ ಚಿಹ್ನೆ ಒಳಗಡೆ ಎಷ್ಟು ಉಳಿಬೇಕದು? ಎರಡು ಉಳಿಬೇಕು. ಮಾನಗಳು, ಮಾನಗಳು ಅಂತ ಬರೀರಿ. ಇದು ಯಾವುದಿದು? P Q equal to, P Q equal to. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆಗೆ ಸಾಗೋಣ. ಏನಿದೆ ಅಂತ ನೋಡಿ. ಪಿ ಈಕ್ವಲ್ ಟು ಮೈನಸ್ ಐದು ಏಳು ಇದೆ, ಇದನ್ನ ಎಕ್ಸ್ ಒನ್ ವೈ ಒನ್ ಅಂತ ತಗೋರಿ. ಪಿ ಈಕ್ವಲ್ ಟು ಎಲ್ಲರೂ ಬರೀರಿ, ಮೈನಸ್ ಐದು ಏಳು ಬರೀರಿ, ಕೆಳಗೆ ಎಕ್ಸ್ ಒನ್ ವೈ ಒನ್ ಬರೀರಿ. Q equal to minus one three ಬರೀರಿ, ಇಲ್ಲಿ X two comma Y two, X two Y two ಬರೀರಿ. ಎಲ್ಲರೂ ಈಗ X one Y one, X two Y two ಬಿಂದುಗಳನ್ನು ಗೊತ್ತು ಮಾಡ್ಕೊಂಡ್ರಿ. ಈಗ ಪಿ ಕ್ಯೂ ಸೂತ್ರ ಬರೆಯೋದು. ಪಿ ಮತ್ತು ಕ್ಯೂ ಬಿಂದುಗಳ ನಡುವಿನ ದೂರ P Q equal to under root X two minus X one bracket square plus ಏನು ಬರಿಬೇಕು? Y two minus Y one bracket square.
X two minus X one bracket square plus Y two minus Y one bracket square. ಇದು ನಿಮಗೆ ಸೂತ್ರ. ಈಗ ಬೆಲೆಗಳನ್ನು ಆದೇಶಿಸೋಣ. Under root X two minus X one, X two ಅಂದರೆ ಎಷ್ಟಿದೆ? ಮೈನಸ್ ಒನ್ ಇದೆ. ಮೈನಸ್ ಎಕ್ಸ್ ಒನ್ ಅಂದ್ರೆ ಮೈನಸ್ ಐದು ಐತಿ. ಅದನ್ನ ಹೆಂಗೆ ಬರಿಬೇಕು ಈಗ ನಾನು? ಪ್ಲಸ್ ಐದು ಬರಿಬೇಕು. ಪ್ಲಸ್ ಐದು bracket square plus Y two minus Y one, Y two ಎಷ್ಟೈತಿ? ಮೂರು ಐತಿ. Minus Y one, Y one ಏಳು ಐತಿ, ಪ್ಲಸ್ ಏಳು. ಹಾಗಾಗಿ ಮೈನಸ್ ಏಳು ಇಟ್ಟು ನೇರವಾಗಿ ಬ್ರಾಕೆಟ್ ಸ್ಕ್ವೇರ್ ಬರೀರಿ. ಇಲ್ಲೇನು ಪ್ಲಸ್ ಮಾಡುವ ಅವಶ್ಯಕತೆ ಇಲ್ಲ. ಈಗ ಮೈನಸ್ ಒಂದು ಪ್ಲಸ್ ಐದು ಅಂದ್ರೆ ಐದರಾಗ ಒಂದು ಕಳೆಯೋದು, ನಾಲ್ಕು ಪ್ಲಸ್ ನಾಲ್ಕು, ನಾಲ್ಕರ ವರ್ಗ. ಮೂರರಾಗ ಏಳು ಕಳೆಯೋದು, ಮೈನಸ್ ನಾಲ್ಕು ಬರ್ತೈತೆ, ಮೈನಸ್ ನಾಲ್ಕರ ವರ್ಗ. ಮೂರಾಗ ಏಳು ಕಳೆದ್ರೆ ಮೈನಸ್ ನಾಲ್ಕರ ವರ್ಗ. ಅಂದರೆ ನಾಲ್ಕರ ವರ್ಗ ಎಷ್ಟು? ಹದಿನಾರು. ಮತ್ತೆ ನಾಲ್ಕು ಮೈನಸ್ ನಾಲ್ಕರ ವರ್ಗ ಎಷ್ಟು? ಹದಿನಾರು. ಹದಿನಾರು ಮತ್ತು ಹದಿನಾರು ಕೂಡಿಸಿದ್ರೆ ಎಷ್ಟು? ಮೂವತ್ತೆರಡು. ಅಂಡರ್ ರೂಟ್ ತರ್ಟಿ ಟು ಅಂದ್ರೆ ಇದನ್ನ ಹೆಂಗೆ ಬರೀದು? ಹದಿನಾರು ಗುಂಡ್ಲೆ ಎರಡು. ಹದಿನಾರರ ವರ್ಗಮೂಲ ಎಷ್ಟು? ನಾಲ್ಕು. ಎರಡಲ್ಲ, ನಾಲ್ಕು ವರ್ಗಮೂಲ ಎರಡು. ನಾಲ್ಕು ವರ್ಗಮೂಲ ಎರಡು ಮಾನಗಳು. ಏನು? ಪಿ ಮತ್ತು ಕ್ಯೂಗಳ ನಡುವಿನ ದೂರ ಪಿ ಕ್ಯೂ ಈಕ್ವಲ್ ಟು ಎಷ್ಟು ಪರಿಹಾರ. ಎಲ್ಲರೂ ಬಿಡಿಸ್ತಾ ಇದ್ದಿಲ್ಲ ನನ್ನ ಜೊತೆ? ಸ್ಪೀಡ್ ಮ್ಯಾಚ್ ಆಗತ್ತೈತಿಲ್ಲ, ನಾನು ಏನು ಭಾಳ ಗಡ್ಬಡಿ ಮಾಡತ್ತಿಲ್ಲ. ಬಿಡಿಸ್ತಾ ಇದ್ರಿ ಎಲ್ಲರೂ? ಸರಿ, ಮುಂದಿನ ಪ್ರಶ್ನೆ. ಮೊದಲನೇ ಬಿಂದು ಪಿ ಈಕ್ವಲ್ ಟು ಐದು ಮೈನಸ್ ಎರಡು ಇದೆ. ಇದನ್ನು ಎಕ್ಸ್ ಒನ್ ವೈ ಒನ್ ಅಂತ ಬರೀರಿ, ಇದನ್ನು ಎಕ್ಸ್ ಟು ವೈ ಟು ಅಂತ ಬರೀರಿ. ಎಕ್ಸ್ ಒನ್ ವೈ ಒನ್ ಮತ್ತು ಎಕ್ಸ್ ಟು ವೈ ಟು ಅಂತ ಬರೀರಿ. ಈಗ P Q equal to P Q equal to ಸೂತ್ರ ಬರೀ ನಾವು. Under root X two minus X one, X two minus X one bracket square plus Y two minus Y one bracket square. ಇದು ನಮಗೆ ಸೂತ್ರ, ದೂರದ ಸೂತ್ರ ಇದು. ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. Under root under root X two minus X one, X ಟೂನ ಬೆಲೆ ಎಷ್ಟಿದೆ? ಏಳಿದೆ. ಮೈನಸ್ ಎಕ್ಸ್ ಒನ್ನ ಬೆಲೆ ಎಷ್ಟಿದೆ? ಐದಿದೆ. ಐದು bracket square plus Y two minus Y one, Y ಟೂನ ಬೆಲೆ ಎಷ್ಟಿದೆ ನೋಡ್ರಿ? ಮೈನಸ್ ಎರಡಿದೆ. ಆ ಮೈನಸ್ ಎರಡು ಹೆಂಗಿದ್ದಂಗೆ ಬರಿಬೇಕು ಬ್ರಾಕೆಟ್ ಒಳಗೆ, ಬ್ರಾಕೆಟ್ ಒಳಗೆ. Minus Y one, Y one minus ಎರಡು ಐತಿ, ಹಾಗಾಗಿ ಇಲ್ಲಿ ನಾ ಎಷ್ಟು ಬರಿಬೇಕು? ಪ್ಲಸ್ ಎರಡು ಬರಿಬೇಕು. ಇದು ತಿಳ್ಕೊಬೇಕು ನೋಡ್ರಿ ನೀವು. ಸ್ಕ್ವೇರ್ ಮಾಡಿ, ಸ್ಕ್ವೇರ್ ಮಾಡಿ. ಏಳರಾಗ ಐದು ಹೋದ್ರೆ ಎಷ್ಟು? ಎರಡು. ಎರಡರ ವರ್ಗ, ಆಮೇಲೆ ಜೀರೋ, ಮೈನಸ್ ಎರಡು ಪ್ಲಸ್ ಎರಡು ಅಂದರೆ ಜೀರೋ, ಜೀರೋ ಸ್ಕ್ವೇರ್ ಮಾಡಿದ್ರೆ ಜೀರೋನ ಬರ್ತದೆ. ಎರಡರ ವರ್ಗ ಎಷ್ಟು? ನಾಲ್ಕು. ರೂಟ್ ಫೋರ್ ಬೆಲೆ ಎಷ್ಟಪ್ಪ ಅಂದ್ರೆ ನಮಗೆ ಎರಡು ಮಾನ. ಇಷ್ಟು ಪಿ ಮತ್ತು ಕ್ಯೂಗಳ ನಡುವಿನ ದೂರ.
ಗೊತ್ತಾಯ್ತಲ್ಲ ಎಲ್ರಿಗೂ? ಮುಂದಿನ ಒಂದು ಪ್ರಶ್ನೆ, ಎ ಈಕ್ವಲ್ ಟು ನಾಲ್ಕು ಐದು ಬರ್ಕೋರಿ. ಇದನ್ನ ಎಕ್ಸ್ ಒನ್ ವೈ ಒನ್ ಬರೀರಿ. ಮೊದಲನೇ ಬಿಂದು ನಾಲ್ಕು ಐದು ಬರೀರಿ, ಎಕ್ಸ್ ಒನ್ ವೈ ಒನ್. ಆಮೇಲೆ ಬಿ ಈಕ್ವಲ್ ಟು ಏನು ಬರೀರಿ ಅಂದ್ರೆ ನಾಲ್ಕು ಮೂರು ಬರೀರಿ, ಇದನ್ನ X two comma Y two ಅಥವಾ ಎಕ್ಸ್ ಟು ವೈ ಟು ಅಂತ ಬರ್ದ್ಬಿಡಿ. ಎಕ್ಸ್ ಒನ್ ವೈ ಒನ್ ಯಾವ್ದ, ಎಕ್ಸ್ ಟು ವೈ ಟು ಯಾವ್ದ ಗೊತ್ತು ಮಾಡ್ಕೋರಿ ಸಾಕು. ಇನ್ನು ಸೂತ್ರ ಬರೀನು, A B equal to A B equal to under root X two minus X one bracket square, X two minus X one bracket square plus Y two minus Y one bracket square. ಇದು ನಿಮ್ಮ ದೂರದ ಸೂತ್ರ. ಯಾವುದೇ ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯಲಿಕ್ಕೆ ಬಳಸ್ತಕ್ಕಂಥ ಸೂತ್ರ. X two minus X one under root X two minus X one. X two ನಾಲ್ಕಿದೆ, ನೋಡ್ತಾ ಇದ್ದೀರಿ ಎಲ್ಲರೂ, ತುಂಬಿದ್ರಿ ಬೆಲೆ. ಎಕ್ಸ್ ಟು ನಾಲ್ಕಿದೆ, ಹಿಂದುಳಿಬೇಡ್ರಿ ಯಾರು, ಮುಂದೆ ಓಡಬೇಡ್ರಿ, ಜೊತೆ ಜೊತೆನೇ ಸಾಕ್ರಿ. ಎಕ್ಸ್ ಟು ನಾಲ್ಕಿದೆ, ಆಮೇಲೆ X two minus X one, X one ಎಷ್ಟಿದೆ ನೋಡ್ರಿ, ಅದು ನಾಲ್ಕ ಇದೆ, ಮೈನಸ್ ನಾಲ್ಕು ಹಾಕಿ ಸ್ಕ್ವೇರ್ ಮಾಡಿ. Plus Y two minus Y one, Y two ಬೆಲೆ ಎಷ್ಟಿದೆ ನೋಡ್ರಿ, ಮೂರಿದೆ, ವೈ ಒನ್ ಎಷ್ಟಿದೆ, ಐದಿದೆ. ಮೂರು ಮೈನಸ್ ಐದು ಏನಾಯ್ತು ಹೇಳ್ರಿ, ಬ್ರ್ಯಾಕೆಟ್ ಸ್ಕ್ವೇರ್ ಆತು. ಅರ್ಥ ಆಯ್ತಾ? ನಾಲ್ಕರಿಂದ ನಾಲ್ಕನ್ನು ಕಳೆದ್ರೆ ಸೊನ್ನೆ ಬಂತು, ಸೊನ್ನೆಯ ವರ್ಗ ಸೊನ್ನೆನ. ಮೂರಾಗ ಐದು ಹೋದ್ರೆ ಮೈನಸ್ ಎರಡು, ಸರಿ ಐತೆ ನೀವು ಹೇಳೋದು. ಸ್ಕ್ವೇರ್ ಮಾಡ್ರ, ಮೈನಸ್ ಎರಡರ ವರ್ಗ ಮಾಡಿದ್ರೆ ಎಷ್ಟು ಬರ್ತೈತಿ? ಜೀರೋಕ್ಕೆ ನಾಲ್ಕು ಕೂಡಿಸಿದ್ರೆ ಎಷ್ಟು ಬರ್ತೈತಿ? ಜೀರೋ ಪ್ಲಸ್ ಫೋರ್ ಅನ್ನಂಗಿದೆ. ಅಂದರೆ ಇದ್ರ ಉತ್ತರ ನಾಲ್ಕು, ವರ್ಗಮೂಲ ಚಿಹ್ನೆ ಒಳಗಡೆ, ಅಂದರೆ ಇದ್ರ ಬೆಲೆ ಎಷ್ಟು? ಎರಡು. ಮತ್ತೆ ಎರಡು ಉತ್ತರ ಬರ್ತದೆ. ಏನು equal to A B equal to A ಮತ್ತು ಬಿ ಬಿಂದುಗಳ ನಡುವಿನ ದೂರ ಎರಡು ಮಾನ ಅಂತಕ್ಕಂಥದ್ದನ್ನು ಕಾಣ್ತೀವಿ. ಬಿಡಿಸಿದ್ರಿ ಎಲ್ಲರೂ ಸರಿಯಾಗಿ? ಮುಂದೆ ಕುಂತವ್ರು ಒಂದು ನಾಲ್ಕು ಮಂದಿ ಬಿಡಿಸ್ತಾರೆ, ಇವರೆಲ್ಲ. ನೀವೆಲ್ಲ ಬರೆಯಾಕತ್ತೀರಿ, ಬರೀತಾ ಇದ್ದೀರಿ ಪಂದ್ಯನವರು? ಸರಿ, ಮುಂದಿನ ಪ್ರಶ್ನೆ ನೋಡಿ. ಮತ್ತೆ ಅದೇ ಪ್ರಕಾರ ಎ ಈಕ್ವಲ್ ಟು ಮೂರು ಒಂದಿದೆ, ಇದನ್ನು ಎಕ್ಸ್ ಒನ್ ವೈ ಒನ್ ಅಂತ ತಗೊಳ್ಳೋಣ, ಇದನ್ನು ಎಕ್ಸ್ ಟು ವೈ ಟು ಅಂತ ತಗೊಳ್ಳೋಣ, ಎಕ್ಸ್ ಟು ವೈ ಟು ಅಂತ ತಗೊಳ್ಳೋಣ. A B equal to A B equal to ದೂರದ ಸೂತ್ರ ವರ್ಗಮೂಲ X two minus X one zero minus three bracket square, zero minus three bracket square plus plus Y two minus Y one three minus one bracket square, three minus one bracket square. ಈಗ zero minus three under root zero minus three ಅಂದರೆ ಎಷ್ಟಿದು? ಮೈನಸ್ ತ್ರೀ ಬ್ರಾಕೆಟ್ ಸ್ಕ್ವೇರ್. ಮೂರಾಗ ಒಂದು ಹೋದರೆ ಎಷ್ಟು? ಎರಡು. ಇದು ಎರಡರ ವರ್ಗ, ಎರಡರ ವರ್ಗ.
ಮೈನಸ್ ಮೂರರ ವರ್ಗ ಒಂಬತ್ತು, ಮೈನಸ್ ಮೂರರ ವರ್ಗ ಒಂಬತ್ತು, ಅದು ಪ್ಲಸ್ ಒಂಬತ್ತು ಆಗ್ತದೆ. ಮೈನಸ್ ಮೂರರ ವರ್ಗ ಅಂದ್ರೆ ಇದರ ಅರ್ಥ ಮೈನಸ್ ಮೂರು ಗುಂಡ್ಲೆ ಮೈನಸ್ ಮೂರು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಕತಿ, ಮೂರು ಮೂರು ಗುಣಾಕಾರ ಮಾಡಿದ್ರೆ ಒಂಬತ್ತು ಆಗ್ತದೆ. ಇನ್ನು ಎರಡರ ವರ್ಗ ಎಷ್ಟು? ನಾಲ್ಕು. ಒಂಬತ್ತಕ್ಕೆ ನಾಲ್ಕು ಕೂಡಿಸ್ರಿ, ಹದಿಮೂರು ಬರ್ತದ. ಹದಿಮೂರು ಪೂರ್ಣ ವರ್ಗ ಸಂಖ್ಯೆ ಅಲ್ಲ, ಅಸ್ ಹಾಗಾಗಿ ಅದು ನಷ್ಟ ಬಿಟ್ಟು ಬಿಡೋದು. A B equal to root thirteen ಮಾನ ಅಂತಕ್ಕಂಥದ್ದು ನಮಗೆ ತಿಳಿತದೆ. ಇಷ್ಟಾದರೆ ಈ ಪ್ರಶ್ನೆಗೆ, ಇಲ್ಲಿ ಈ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಮುಂದಿನ ಪ್ರಶ್ನೆ ನೋಡಿ. ಎ ಈಕ್ವಲ್ ಟು ಮೂರು ನಾಲ್ಕು ಇದೆ, ಇದನ್ನ ಎಕ್ಸ್ ಒನ್ ವೈ ಒನ್ ಬರೀರಿ. ಮಾತಾಡೋದಿಲ್ಲ, ಯಾಕೆ ಮಾತಾಡ್ತಾ ಇದ್ದೀರಿ? A equal to X one Y one, B equal to ಇದನ್ನ ಏನು ಬರೀರಿ? ಎಕ್ಸ್ ಟು ವೈ ಟು ಬರೀರಿ. B equal to X two Y two. ನಮಗೆ ಬೇಕಾಗಿರೋದು ಎ ಬಿ, ಎ ಬಿ ದೂರ. A B equal to under root X two minus X one, X two minus X one bracket square, X two minus X one bracket square plus Y two minus Y one bracket square, Y two minus Y one bracket square. ಇದು ನಮಗೆ A B. A B X two minus X one under root X two minus X one, X two ಎಷ್ಟಿದೆ? ನೈನ್ ಇದೆ, ಮೈನಸ್ ಎಕ್ಸ್ ಒನ್ ಎಷ್ಟಿದೆ? ಮೂರಿದೆ. ಇದನ್ನು ವರ್ಗ ಮಾಡೋಣ. Plus Y two minus Y one, Y two ಎಷ್ಟಿದೆ? ನಾಲ್ಕಿದೆ, ವೈ ಒನ್ನು ಕೂಡ ನಾಲ್ಕು ಐತಿ. ಹಾಗಾಗಿ ಫೋರ್ ಮೈನಸ್ ಫೋರ್ ಅದು ಝೀರೋ ಆಗ್ತೈತಿ, ರೆಡ್ಯೂಸ್ ಆಗಿಬಿಡ್ತೈತಿ ಟರ್ಮ್. ಅಂಡರ್ ರೂಟ್ ಒಂಬತ್ತರಾಗ ಮೂರು ಕಳೀರಿ, ಆರು, ಆರರ ವರ್ಗ ಪ್ಲಸ್ ನಾಲ್ಕರ ನಾಲ್ಕು ಹೋದ್ರೆ ಸೊನ್ನೆ, ಅದ್ರ ವರ್ಗ ಅಂದ್ರೆ ಸೊನ್ನೆನ ಆತ. ಮೂವತ್ತಾರಕ್ಕೆ ಸೊನ್ನೆ ಕೂಡಿಸಿದ್ರೆ, ಮೂವತ್ತಾರಕ್ಕೆ ಸೊನ್ನೆ ಕೂಡಿಸಿದ್ರೆ ಮೂವತ್ತಾರ ಬರುದಿಲ್ಲ. ಅಂದ್ರೆ ಅಂಡರ್ ರೂಟ್ ಎಷ್ಟು ಬರೀತೀರಿ? ತರ್ಟಿ ಸಿಕ್ಸ್ ಬರೀತೀರಿ. ಮೂವತ್ತಾರರ ವರ್ಗಮೂಲ ಎಷ್ಟು? ಆರು. ಹೀಗಾಗಿ ಉತ್ತರ ಎಷ್ಟು ಬರೀಬೇಕು? ಆರು ಮಾನಗಳು ಅಂತ ಬರಿಬೇಕು. ಏನಿದು? ಎ ಮತ್ತು ಬಿಗಳ ನಡುವಿನ ದೂರ. ಸರಿ, ಮುಂದಿನ ಒಂದು ಪ್ರಶ್ನೆ. ಹಾಂ, ಸ್ವಲ್ಪ ಬದಲಾವಣೆ ಇದೆ, ಆದರೆ ಇದು ಕೂಡ ದೂರದ ಸೂತ್ರದ ಮೇಲೆ ಇದೆ. ಮೂರು ಒಂದು ಸೊನ್ನೆ ಎಕ್ಸ್ ಬಿಂದುಗಳ ನಡುವಿನ ದೂರ ಐದು ಮಾನ. ಇಲ್ಲೇ ಬಿಂದುಗಳದಾವು. ಇದು ಒಂದು ಬಿಂದು ಎ ಅಂತ ತಗೊಳ್ಳೋಣ. ಇದು ಮೂರು ಕಾಮ ಒಂದು ಬಿಂದು ಅದ. ಇನ್ನೊಂದು ಬಿಂದು ಏನದ ಅಂದ್ರೆ ಜೀರೋ ಕಾಮ ಎಕ್ಸ್ ಇದೆ, ಬಿ ಜೀರೋ ಕಾಮ ಎಕ್ಸ್. ಈ ಎರಡು ಬಿಂದುಗಳ ನಡುವಿನ ದೂರ ಐದು ಮಾನ ಇದೆ. ಈ ಡಿಸ್ಟೆನ್ಸ್ ಎಷ್ಟೈತೆ? ಐದು ಮಾನದ. ಐದು ಮಾನ ಇವೆರಡರ ನಡುವಿನ ದೂರ ಇದೆ. ಹಾಗಿರಬೇಕಾದ್ರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಈ ಎಕ್ಸ್ನ ಬೆಲೆ ಎಷ್ಟಿರಬೇಕು ಅನ್ನೋದು ನಮಗೆ ಪ್ರಶ್ನೆ. ಪ್ರಶ್ನೆಯ ಸ್ವಭಾವ ಏನಿದೆ ಅನ್ನೋದು ತಿಳಿಸ್ಕೊಟ್ಟಿನ. ನೀವು ಡ್ರಾ ಮಾಡಿದ್ರಿ, ಬರ್ಕೊಂಡ್ರಿ ಅಂತ ನಾ ಭಾವಿಸ್ಕೊಂಡಿದ್ದೀನಿ. ನನ್ನ ಜೊತೆ ಫಾಲೋ ಮಾಡ್ಬೇಕಂತ ಹೇಳಿ ನಾ ಸ್ಟಾರ್ಟ್ ಮಾಡಿದ್ದೀನಲ್ಲ, ನೀವು ಡ್ರಾ ಮಾಡಿದ್ರಿ, ಎಲ್ಲರೂ ಬರೆದ್ರಿ. ಸರಿ, ಈಗ ಎ ಅಂದ್ರೆ ಇಲ್ಲಿ ನೋಡ್ರಿ, ನೀವೇನ ತಿಳ್ಕೋಬೇಕು. ಎ ಅಂದ್ರೆ ಏನಿದು?
ಮೂರು ಒಂದು, ಇದು ಎಕ್ಸ್ ಒನ್ ವೈ ಒನ್ ಇದು. ಆಮೇಲೆ ಬಿ ಇದು ಎಕ್ಸ್ ಟು ವೈ ಟು. ನಿಮಗೆ ಎ ಬಿ ದೂರ ಕೊಟ್ಟಿದ್ದಾರೆ. ಎ ಬಿ ಈಕ್ವಲ್ ಟು ಎಷ್ಟು ಕೊಟ್ಟಿದ್ದಾರೆ? ಐದು ಮಾನ ಕೊಟ್ಟಿದ್ದಾರೆ. ಎ ಬಿ ಈಕ್ವಲ್ ಟು ಐದು ಮಾನ ಕೊಟ್ಟಿದ್ದಾರೆ. ಎ ಬಿಗೆ ಸೂತ್ರ ಹಾಕೋನು, under root X two minus X one bracket square plus Y two minus Y one bracket square equal to ಎಷ್ಟು ಮಾ ಬರೆಯೋಣ? ಐದು ಬರೆಯೋಣ. ಬರಿಬೇಕೆಲ್ಲರೂ ಇಷ್ಟು. ಎ ಬಿದ ಸೂತ್ರ ಹಾಕಿದಿನ, ಅಲ್ಲಿ ಬಲಕ್ಕೆ ಐದು ಐತೆ, ಐದು ಐತಿ. ಈಗ ಬೆಲೆ ತುಂಬುನು. Under root under root X two minus X one, X two ಅಂದ್ರೆ zero minus X one, X one ಎಷ್ಟೈತಿ? ಮೂರು ಐತಿ, ಮೈನಸ್ ಮೂರು, ಇದನ್ನು ವರ್ಗ ಮಾಡಿ, plus Y two minus Y one, X minus one, X minus one bracket square equal to ಐದು, ಈಕ್ವಲ್ ಟು ಐದು. ಇಲ್ಲ ಎರಡು ಮೆಥಡ್, ರೂಟ ಹಂಗೆ ಇಟ್ಕೊಂತ ಹೋಗ್ಬೋದು, ಆಮೇಲೆ ತೆಗಿಬೋದು. ಇಲ್ಲ ಮೊದಲೇ ಇದನ್ನು ಸ್ಕ್ವೇರ್ ಮಾಡ್ಕೊಂಡ್ಬಿಡೋದು. A B square equal to ಇಪ್ಪತ್ತೈದು ಬರ್ತೈತಿ. ಅಲ್ಲಿ ಸ್ಕ್ವೇರ್ ರೂಟ್ ಹಾಕ್ಲಾರ್ದ ಸೂತ್ರ ಬರಿಬೇಕು. ಈಗ ಹೆಂಗಿದ್ರು ರೂಟ್ ತೊಗೊಂಡಿದ್ದೀನಿ, ಸ್ಕ್ವೇರ್ ರೂಟು ತೆಗಿತೀನಿ, ಸುಲಭೀಕರಣ ಮಾಡ್ತೀನಿ, ಎರಡೂ ಮಾಡ್ತೀನಿ. ಒಂದು ಕ್ಷಣ ಸ್ಕ್ರೀನ್ ಕಡೆ ನೋಡ್ರಿ ಎಲ್ಲರೂ. ಈಗ ನಾ ಏನು ಬರ್ಕೋತೀನಿ ಅಂದ್ರೆ ವರ್ಗ ಮಾಡಲಾಗಿ ಅಂತ ಬರ್ಕೋತೀನಿ. ಇಲ್ಲಿ ವರ್ಗ ಮಾಡಿ ಅಥವಾ ವರ್ಗ ಮಾಡಲಾಗಿ. ಒಂದು ಕ್ಷಣ ನೋಡ್ಬೇಕೆಲ್ಲರೂ ಈ ಕಡೆ. ಒಂದು ಸಣ್ಣ ಡೆಲಿಕೇಟ್ ಸ್ಟೆಪ್ ಇದೆ. ಇದನ್ನು ವರ್ಗ ಮಾಡ್ರಿ ಅಂದ್ರೆ ಈಗ ನೋಡ್ರಿ, ಯಾವುದೇ ಫಾರ್ ಎಕ್ಸಾಂಪಲ್ ರೂಟ್ ಎಕ್ಸ್ ಇತ್ತತ್ತೆ ಕೊಡ್ರಿ, ಇದನ್ನು ಸ್ಕ್ವೇರ್ ಮಾಡೋಣ. ಸ್ಕ್ವೇರ ಮತ್ತು ಈ ರೂಟ ಕ್ಯಾನ್ಸಲ್ ಆಗಿ ಉಳಿತೈತೆ ಎಷ್ಟ? ಎಕ್ಸ್ ಉಳಿತೈತೆ. ಮನಸ್ನಾಗ ಮಾಡೋದು ಇದನ್ನು ವರ್ಗ ಮಾಡಲಾಗಿ ಅಂತ ಬರ್ತೀರಿ ನೀವು. ವರ್ಗ ಮಾಡಲಾಗಿ ಅಂತ ಬರ್ಕೊಂಡಿದ್ದೀರಿ. ಅದಕ್ಕೆ ನಾವು ವರ್ಗ ಮಾಡಿದೆ. ವರ್ಗ ಮಾಡೋಣ, ಈ ರೂಟ್ ಹೋಗ್ಬಿಡ್ತು, ಉಳಿತು ಎಷ್ಟ? ಮೈನಸ್ ಮೂರರ ವರ್ಗ, ಮೈನಸ್ ಮೂರರ ವರ್ಗ. ಒಂದು ನಿಮಿಷ ಬರೋಕೆ ಟೈಮ್ ಕೊಡ್ತೀನಿ ನೋಡ್ರಿ ಒಂದಿಟ. ಮೈನಸ್ ಮೂರರ ವರ್ಗ ಮುಂದೆ ಎಷ್ಟು ಉಳಿತು? ಪ್ಲಸ್ ಎಕ್ಸ್ ಮೈನಸ್ ಒನ್ ಉಳಿತು, plus X minus one bracket square ಉಳಿತು, ಈಕ್ವಲ್ ಟು. ಈ ಎಡಗಡೆ ಅಟ್ಟ ವರ್ಗ ಮಾಡಂಗಿಲ್ಲ, ಅದನ್ನ ಬಲಗಡೆನೂ ವರ್ಗ ಮಾಡ್ಬೇಕು. ಐದು ಐತಿ, ಐದರ ವರ್ಗ ಎಷ್ಟು ಆಕತಿ? ಇಪ್ಪತ್ತೈದು ಆಕತಿ. ಇಪ್ಪತ್ತೈದು ಅಂತ ಬರಿಬೇಕು. ಇದು ಸ್ಟೆಪ್ ಗೊತ್ತಾಯ್ತು ಎಲ್ಲರಿಗೂ? ಬರ್ಕೊರಿದ್ನಿ. ಮತ್ತು ನನ್ನ ಜೊತೆ ಮುಂದುವರ್ಸಕ್ರೆ. ಮೈನಸ್ ಮೂರರ ವರ್ಗ plus X minus one bracket square equal to ಇಪ್ಪತ್ತೈದು. ಹಿಂದೆ ಅದನ್ನು ಬರೀ ರೀಸನ್ ವರ್ಗ ಮಾಡಲಾಗಿ ಅಂತ ಬರೀರಿ, ಇಲ್ಲಾಂದ್ರೆ ಗೊತ್ತಾಗೋದಿಲ್ಲ ಏನಾತಂತ ಹೇಳಿ. ಇನ್ನು ಮೈನಸ್ ಮೂರು ವರ್ಗ ಮಾಡಿದ್ರೆ ಒಂಬತ್ತು ಬರ್ತದೆ, ಪ್ಲಸ್ ಒಂಬತ್ತು. ಇದು X minus one bracket square ಐತ್ಲ, ಅದನ್ನ ಯಾವ ಸೂತ್ರ ಹಚ್ಚಿ ವಿಸ್ತಾರ ಮಾಡ್ಬೇಕಂದ್ರೆ A minus B whole square. ಅದನ್ನ ನೆನಪಿಸ್ತೇನೆ ನೋಡ್ರಿ ಸೂತ್ರ, ಎಷ್ಟು ಜನ ನೆನಪಿಟ್ಟಿದಾರೋ ಗೊತ್ತಿಲ್ಲ ನಂಗೆ. A minus B whole square is equal to A square plus B square ಹಾಂ, ಮೈನಸ್ ಟು ಎ ಬಿ ಇದು ಏಟ್ತಕ್ಕೆ ಬಂದೈತಿ, ನೈನ್ತಕ್ಕೆ ಬಂದದ, ಪೂರ್ವ ಜ್ಞಾನ ಇದು. ಹಾಂ, ಅದನ್ನು ಹಚ್ಚಿ ವಿಸ್ ವಿಸ್ತಾರ ಮಾಡೋಣ. ಅಂದರೆ x square plus one square ಬರಿಬೇಕಲ್ಲಿ, minus ಐತ್ರಿ sir, minus one minus one bracket square ಬರಿಬೇಕಲ್ಲ, confuse ಮಾಡ್ಕೋಬೇಡ. ಸೂತ್ರದಾಗ ಐತಲ್ಲ a square plus b square, minus ನಿಮ್ಮ ರೂಲ್ದಾಗ ಐತಿ ಟು ಇಂಟು ಎ ಅಂದರೆ ಎಕ್ಸ್, ಬಿ ಅಂದರೆ ಎಷ್ಟ? ಒಂದು, ಈಕ್ವಲ್ ಟು ಇಪ್ಪತ್ತೈದು, ಈಕ್ವಲ್ ಟು ಇಪ್ಪತ್ತೈದು. ಈಗ ಒಂಬತ್ತು ಹಂಗೆ ಬರೀನು, ಎಕ್ಸ್ ಸ್ಕ್ವೇರು ಹಂಗೆ ಬರೀರಿ, ಪ್ಲಸ್ ಒಂದರ ವರ್ಗ ಎಷ್ಟ? ಒಂದು, ಆಮೇಲೆ ಮೈನಸ್ ಟು ಎಕ್ಸ್ ಇದು ಇಪ್ಪತ್ತೈದು ಈ ಕಡೆ ತೊಗೊಂಬರ್ರಿ, minus twenty five equal to ಎಷ್ಟಾಯ್ತು? ಝೀರೋ ಆಯ್ತು. ಈಗ ವರ್ಗ ಪದ ಮೊದಲು ಬರೀನು, ಎಕ್ಸ್ ಸ್ಕ್ವೇರ್ ಮೊದಲು ಬರೀನು, ಎಕ್ಸ್ ಸ್ಕ್ವೇರ್ ಬರೀ, ಆಮೇಲೆ ಎಕ್ಸ್ ಚರಾಕ್ಷರ ಇದ್ದದ್ದು ಬರೀ, ಮೈನಸ್ ಟು ಎಕ್ಸ್ ಐತೆ ನೋಡ್ರಿ, ಮೈನಸ್ ಟು ಎಕ್ಸ್ ಬರೀನು. ಮುಂದೆ ಮೂರು ಕಡೆ ಸ್ಥಿರಾಂಕ ಅದಾವ ನಿಮಗೆ, ಒಂಬತ್ತಕ್ಕೆ ಒಂದು ಕೂಡಿಸ್ರಿ ಹತ್ತು ಆತು, ಹತ್ತು ಮೈನಸ್ ಇಪ್ಪತ್ತೈದು ಅಂದ್ರೆ ಎಷ್ಟಾಗ್ತದು? ಹದಿನೈದು ಆತು. ಎಂಥ ಹದಿನೈದು ಆಕತಿ? ಮೈನಸ್ ಹದಿನೈದು ಈಕ್ವಲ್ ಟು ಝೀರೋ ಆತು. ಇಲ್ಲೂ ಎಕ್ಸ್ ಸಿಗ್ಲಿಲ್ಲ ನಮಗೆ, ವರ್ಗ ಸಮೀಕರಣ ಬಂತು, ಏನು ವರಿ ಮಾಡಬೇಡ್ರಿ, ಇದನ್ನ ಬಿಡಿಸ್ರಿ ವರ್ಗ ಸಮೀಕರಣ. ಹದಿನೈದು ಹೆಂಗೆ ಬರೀತೀರಿ? ಐದ ಮೂರ ಬರ್ತೈತಿಲ್ಲ, ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಮೂರು ಎಕ್ಸ್, ಐದರಾಗ ಮೂರು ಹೋದ್ರೆ ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಆಯಿತು, ಗುಣಾಕಾರ ಮಾಡಿದ್ರೆ ಮೈನಸ್ ಹದಿನೈದು ಎಕ್ಸ್ ಸ್ಕ್ವೇರ್ ಬರ್ತೈತಿ, ಮೈನಸ್ ಹದಿನೈದು ಈಕ್ವಲ್ ಟು ಜೀರೋ. ವರ್ಗ ಸಮೀಕರಣದೊಳಗೆ ಅಪವರ್ತನ ವಿಧಾನ ಮಾಡಿದ್ರಲ್ಲ ಅದನ್ನ ಹಚ್ಚೋದೈತಿ ಇಲ್ಲಿ. ಈಗ ಮೊದಲನೇ ಗುಂಪಿನಲ್ಲಿ ಎಕ್ಸನ್ನು ಸಾಮಾನ್ಯ ತೆಗೆದು ತೆಗೆದ್ರೆ ಎಷ್ಟು ಉಳಿತು? ಎಕ್ಸ್ ಮೈನಸ್ ಫೈವ್ ಉಳಿತು. ಎರಡನೇ ಗುಂಪಿನೊಳಗೆ ಮೂರು ಸಾಮಾನ್ಯ ತೆಗೆನು, ಮೂರು ಸಾಮಾನ್ಯ ತೆಗೆದ್ರೆ ಉಳಿತು ಎಷ್ಟು? ಎಕ್ಸ್ ಮೈನಸ್ ಫೈವ್ ಉಳಿತು. ಈಕ್ವಲ್ ಟು ಎಷ್ಟು ಆಯ್ತು ನೋಡ್ರಿ? ಜೀರೋ ಆಯ್ತು. ಈಗ ಇಲ್ಲೂ ಎಕ್ಸ್ ಮೈನಸ್ ಫೈವ್ ಐತಿ, ಇಲ್ಲೂ ಎಕ್ಸ್ ಮೈನಸ್ ಫೈವ್ ಐತಿ, ಇದನ್ನ ಎಕ್ಸ್ ಮೈನಸ್ ಫೈವ್ ಪೂರ ತೆಗಿರೋರೆ ಉಳಿತು ಎಷ್ಟು? X plus three equal to zero ಉಳಿತು. ಪ್ರತಿಯೊಂದು ಅಪವರ್ತನವನ್ನು ಸೊನ್ನೆಗೆ ಹೋಲಿಸ್ಕೊರಿ, ಸಮೀಕರಿಸ್ಕೊರಿ. X minus five equal to zero ಅಥವಾ x plus three equal to ಎಷ್ಟಾಕತಿ? Zero ಆಕತಿ. ಅಂದರೆ ಇದರ ಅರ್ಥ ಎಕ್ಸ್ is equal to ಎಷ್ಟಾಯ್ತು? ಪ್ಲಸ್ ಐದು, ಅಥವಾ ಎಕ್ಸ್ is equal to ಎಷ್ಟಾಯ್ತು? ಮೈನಸ್ ಮೂರು ಆಯ್ತು. ಎಕ್ಸನ ಬೆಲೆ ಐದಿದ್ರು ಐದು ಇರ್ಬೋದು, ಇಲ್ಲ ಮೈನಸ್ ಮೂರು ಇರ್ಬೋದು. ಕರೆಕ್ಟ್ ಐತಿ ನೋಡ್ರಿ ಅಲ್ಲಿ ಒಂದು ಸ್ವಲ್ಪ ಆನ್ಸರ್ಸ್. ಐದು ಮತ್ತು ಮೈನಸ್ ಮೂರು ಎಕ್ಸನ ಬೆಲೆ ಅನ್ನೋದನ್ನು ನೋಡ್ತೀವಿ. ಸರಿ, ಮತ್ತೊಂದು ಪ್ರಶ್ನೆ. ಒಂದು ವೃತ್ತವು ಮೈನಸ್ ಏಳು ಒಂದು ಬಿಂದುವಿನ ಮೂಲಕ ಹಾದು ಹೋಗುತ್ತಿದ್ದು ಅದರ ಕೇಂದ್ರವು ಮೈನಸ್ ಐದು ನಾಲ್ಕು ಆಗಿದ್ದರೆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಸ್ವಲ್ಪ ಲಕ್ಷ ಕೊಡ್ರಿ ಎಲ್ಲರೂ, ಇಲ್ಲಿ ಏನು ಪ್ರಶ್ನೆ ಐತೆ ನೋಡೋಣ. ಒಂದು ವೃತ್ತ ಅದ, ಪ್ರಶ್ನೆ ಅರ್ಥ ಮಾಡ್ಕೊಳ್ಳೋಣ. ಈ ಕಡೆ ನೋಡ್ರಿ ಎಲ್ಲರೂ, ಲಾಸ್ಟ್ ಬೆಂಚ್ದವ್ರು ಎಲ್ಲರೂ ನೋಡ್ಬೇಕು. ಒಂದು ವೃತ್ತ ಇದೆ, ಇಲ್ಲಿ ವೃತ್ತ ಇದೆ, ಇದು ವೃತ್ತ ಕೇಂದ್ರ. ಒಂದು ವೃತ್ತವು ಮೈನಸ್ ಏಳು ಒಂದು ಬಿಂದುವಿನ ಮೂಲಕ ಹಾದು ಹೋಗುತ್ತಿದ್ದು, ಇಲ್ಲೊಂದು ಬಿಂದು ಗುರುತಿಸೋಣ, ಮೈನಸ್ ಏಳು ಕಾಮ ಒಂದು ಬಿಂದುವಿನ ಮೂಲಕ ಹಾದು ಹೋಗುತ್ತಿದ್ದು ಅದರ ಕೇಂದ್ರವು ಮೈನಸ್ ಐದು ನಾಲ್ಕು ಆಗಿದೆ. ಅದರ ಕೇಂದ್ರವು ಮೈನಸ್ ಐದು ನಾಲ್ಕು, ಕೇಂದ್ರ ಓ ಅನ್ನೋನು, ಇದೆಷ್ಟೈತಿ? ಮೈನಸ್ ಐದು ಕಾಮ ನಾಲ್ಕು. ಯಾವುದೋ ಒಂದು ಬಿಂದು ಮುಖಾಂತರ ಹಾದು ಹೊಂಟೈತೆ ಅಂತಲ್ಲ, ಅದನ್ನು ಪಿ ಅನ್ನೋನು.
ಹಾಗಿದ್ದರೆ ಹಾಗಿದ್ದರೆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಅಂದ್ರೆ ನಾವೇನು ಕಂಡುಹಿಡಿಬೇಕಾಗೈತಿ? ಈ ಒ ಪಿ ದೂರ ಕಂಡುಹಿಡಿಬೇಕಾಗೈತಿಲ್ಲ, ದೂರದ ಸೂತ್ರನ ಹಚ್ಚೋದೈತಿ. ಒಂದು ಸಣ್ಣ ಅನ್ವಯಿಕ ಸಮಸ್ಯೆ ಐತಿ. ಒ ಪಿ ದೂರ ಕಂಡುಹಿಡಿಬೇಕಾಗೈತಿ. ಇಲ್ಲಿ ಓ ಈಕ್ವಲ್ ಟು ಬರ್ಕೊಳ್ಳೋಣ. ಓ ಈಕ್ವಲ್ ಟು ಎಷ್ಟು ಬರೀಬೇಕು? ಮೈನಸ್ ಐದು ಕಾಮ ನಾಲ್ಕು ಬರೀರಿ. ಎಲ್ಲರೂ ಬರಿಬೇಕು. ಈಗ ಈಗ ಬರ್ಯಾಕ ಹತ್ಬೇಕು. ಮೈನಸ್ ಐದು ನಾಲ್ಕು. ಆ ಡಯಾಗ್ರಾಮ ಹಾಕ್ರಿ, ರಫ್ಲಿ ಡಯಾಗ್ರಾಮ್ ಹಾಕ್ರಿ, ನಿಮ್ಗೆ ಐಡಿಯಾ ಬರ್ತೈತಿ. ಆ ಡಯಾಗ್ರಾಮ್ ಹಾಕ್ರಿ ಎಲ್ಲರೂ, ಕಚ್ಚದಾಗ ಹಾಕ್ರಿ, ಹಂಗೆ ಕೈವಾರ ತೊಗೊಂತಿರುವಾಗ ನಿಲ್ಬೇಡ, ತಾಸು ಮಾಡಬೇಡ್ರಿ ಅದಕ್ಕೆ. ರಫ್ಲಿ ಡ್ರಾ it, ರಫ್ಲಿ ಡ್ರಾ ಮಾಡ್ರಿ. ಈಗ ಓ ಮೈನಸ್ ಐದು ನಾಲ್ಕು ಬರೀರಿ. ಆಮೇಲೆ ಪಿ ಈಕ್ವಲ್ ಟು ಎಷ್ಟು ಬರೀರಿ ಅಂದ್ರೆ ಮೈನಸ್ ಏಳು ಕಾಮ ಒಂದು ಬರೀರಿ. ಇದು ಎಕ್ಸ್ ಒನ್ ವೈ ಒನ್ ಆಯಿತು, ಇದು ಎಕ್ಸ್ ಟು ವೈ ಟು ಆಯಿತು, ಎಕ್ಸ್ ಟು ವೈ ಟು ಆಯಿತು. ಈಗ ದೂರ ಸೂತ್ರ ಬರೀ ನಾವು. ನಮಗೆ ಒ ಪಿ ಕಂಡುಹಿಡಿಬೇಕಾಗಿತ್ತು. ಪ್ರಶ್ನೆ ಏನು ಕೇಳಿದಾನಂದ್ರೆ ತ್ರಿಜ್ಯವನ್ನು ಕಂಡು ಕಂಡುಹಿಡಿಯಲಕ್ಕೆ ಹೇಳಿದ. ಒ ಪಿ ಕಂಡುಹಿಡಿಬೇಕಾಗಿತ್ತು. O P equal to O P equal to under root X two minus X one bracket square, ಸಪ್ಳ ಮಾಡಬೇಡ್ರು ಅಲ್ಲಿ, Y two minus Y one bracket square, X two minus X one bracket square plus Y two minus Y one bracket square. ಎಲ್ಲರೂ ಸೂತ್ರ ಬರೆದ್ರಾ? ಇನ್ನು ಈ ಸೂತ್ರದಲ್ಲಿ ಬೆಲೆಗಳನ್ನು ಆದೇಶಿಸುವ ಕೆಲಸ ಆಗಬೇಕು. ಒ ಪಿ ಈಕ್ವಲ್ ಟು ಮುಗಿತಾ ಬರೀದು? ಸರಿ, ಒ ಪಿ ಲೆಕ್ಕಾಚಾರಕ್ಕೆ ಹೋಗ್ತೀನಿ ನೋಡೋಣ ಈಗ. O P equal to O P equal to under root X two minus X one minus ಏಳು, ಮುಂದೇನು ಬರಿಬೇಕು? ಮೈನಸ್ ಏಳು ಪ್ಲಸ್ ಐದು, ಮೈನಸ್ ಏಳು ಪ್ಲಸ್ ಐದು bracket square bracket square. Next plus ನಿಮ್ಮ ರೂಲ್ದಾಗ ಐತಿ Y two minus Y one, Y two minus Y one, one minus four, ಒಂದು ಮೈನಸ್ ನಾಲ್ಕು ಬ್ರಾಕೆಟ್ ಸ್ಕ್ವೇರ್ ಬರಿ. ಮೈನಸ್ ಏಳಕ್ಕೆ ಐದು ಕೂಡಿಸಿದ್ರೆ ಮೈನಸ್ ಏಳಕ್ಕೆ ಐದು ಕೂಡಿಸಿದ್ರೆ ಎಷ್ಟು? ಮೈನಸ್ ಎರಡು ಬ್ರಾಕೆಟ್ ಸ್ಕ್ವೇರ್. ಆಮೇಲೆ ಒಂದರಾಗ ನಾಲ್ಕು ಕಳೆದ್ರೆ ಎಷ್ಟು? ಮೈನಸ್ ಮೂರು, ಇದಕ್ಕೆ ಬ್ರಾಕೆಟ್ ಸ್ಕ್ವೇರ್ ಮಾಡಿ. ಮೈನಸ್ ಎರಡರ ವರ್ಗ, ಮೈನಸ್ ಎರಡರ ವರ್ಗ ಎಷ್ಟು? ಪ್ಲಸ್ ನಾಲ್ಕು. ಆಮೇಲೆ ಮೈನಸ್ ಮೂರರ ವರ್ಗ ಎಷ್ಟು? ಪ್ಲಸ್ ಒಂಬತ್ತು. ಸ್ಕ್ವೇರ್ ಇರೋದ್ರಿಂದ ಮೈನಸ್ ಚಿಹ್ನೆ ಎರಡು ಕಡೆ ಹೋಗ್ತದ. ಒಂಬತ್ತು ನಾಲ್ಕು ಕೂಡಿಸ್ರಿ ಹದಿಮೂರು, ರೂಟ್ ತರ್ಟೀನ್. ಹಾಗಾಗಿ ಆ ಒಂದು ವೃತ್ತದ ತ್ರಿಜ್ಯ ಒ ಪಿ ಏನೈತೆ ಇದು ಹದಿಮೂರು ಮಾನ, ಅಂಡರ್ ರೂಟ್ ರೂಟ್ ಥರ್ಟೀನ್ ಮಾನ ಅಂತಕ್ಕಂಥದ್ದನ್ನು ನೋಡ್ತೀವಿ. ಸ್ವಲ್ಪ ಆನ್ಸರು ಕ್ರಾಸ್ ಚೆಕ್ ಮಾಡಿ, ಸರಿ ಐತಲ್ಲ? ಸರಿ, ಮುಂದಿನ ಒಂದು ಪ್ರಶ್ನೆ ನೋಡಿ. ಚಿತ್ರದಲ್ಲಿ ಕೊಟ್ಟಿರುವ ನಕ್ಷೆಯ ಸಹಾಯದಿಂದ ಪಿ ಮತ್ತು ಕ್ಯೂ ಬಿಂದುಗಳ ನಡುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿದು ಪಿ ಕ್ಯೂನ ಉದ್ದವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ನಕ್ಷೆ ಐತಿ, ಮುಂದಿನ ಸ್ಕ್ರೀನ್ದಾಗ ಬರ್ತೈತೆ ಅದ.
ಚಿತ್ರ ಕೊಟ್ಟಿದ್ದಾರೆ. ಇಲ್ಲಿ ಪಿ ಮತ್ತು ಕ್ಯೂ ನಿರ್ದೇಶಾಂಕಗಳನ್ನು ಕಂಡುಹಿಡಿಬೇಕು. ಏ ಮಾತು ಬಂದ್ ಮಾಡ್ರಿ. ಚಿತ್ರ ಪ್ರಶ್ನೆ ಒಳಗೆ ಕೊಟ್ಟಿದ್ದಾರೆ ಹಿಂಗೆ. ಇಲ್ಲಿ ನೋಡ್ರಿ, ಚಿತ್ರದಲ್ಲಿ ಕೊಟ್ಟಿರುವ ನಕ್ಷೆಯ ಸಹಾಯದಿಂದ ಪಿ ಮತ್ತು ಕ್ಯೂ ಬಿಂದುಗಳ ಪಿ ಮತ್ತು ಕ್ಯೂ ಬಿಂದುಗಳ ನಿರ್ದೇಶಾಂಕಗಳನ್ನು ಬರೀರಿ ಅಂದ. ಅಂದ್ರೆ ಇಲ್ಲಿ ಪಿ ಕೊಟ್ಟು ಎಷ್ಟು ಬರಿಬೇಕು ನಾ ಹೇಳ್ರಿ? ಪಿ ಬಿಂದುವಿನ ನಿರ್ದೇಶಾಂಕ, ಪಿ ಬಿಂದುವಿನ ನಿರ್ದೇಶಾಂಕ ನೋಡ್ರಿ. ಪಿ ಎಕ್ಸ್ ಅಕ್ಷದ ಮೇಲೆ ಒಂದ, ವಾಯ್ದ ಮೇಲೆ ಒಂದ. ಇದೆಲ್ಲೈತದು? ಒಂದು ಕಾಮ ಒಂದು. ಕಾಣಿಸ್ತೈತೇನೆ ಎಲ್ಲರಿಗೂ ಎಲ್ಲೈತೆ ಅಂತ ಹೇಳ್ದ? ಇಲ್ಲಿ ನೋಡ್ರಿ, ಇದು ಪಿ ಬಿಂದು, ಪಿ ಬಿಂದುವಿನ ನಿರ್ದೇಶಾಂಕ, ಕ್ಯೂ ಬಿಂದುವಿನ ನಿರ್ದೇಶಾಂಕಗಳನ್ನು ಬರೀರಿ ಅಂತ ಹೇಳಿದಾರೆ ಅವ್ರು. ಪಿ ಮತ್ತು ಕ್ಯೂ ಮೊದಲು ಬರೀ. ಈಗ ಪಿ ಒನ್ ಒನ್ ಆಯಿತು. ಕ್ಯೂ ಎಷ್ಟು ಬರಿಬೇಕು ಹೇಳ್ರಿ? Q equal to Q equal to ಎಷ್ಟದು? ಐದು ನಾಲ್ಕು, ಐದು ಕಾಮ ನಾಲ್ಕು. ಪಿ ಮತ್ತು ಕ್ಯೂ ಬಿಂದುವಿನ ನಿರ್ದೇಶಾಂಕಗಳನ್ನು ಬರ್ಕೊಂಡಿರ. ಪಿ ಮತ್ತು ಕ್ಯೂ ಇನ್ ಬ್ಯಾಕ್ ಬರೋಣ. ಕಂಡು ಹಿಡಿದು ಪಿ ಕ್ಯೂನ ಉದ್ದವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡು ಹಿಡೀರಿ. ಪಿ ಅಂದರೆ ಎಷ್ಟಂತ ಬರ್ಕೊಂಡು ಹೇಳ್ರಿ? ಒನ್ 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 ಬರಿಬೇಕು ನೀವು. ಕ್ಯೂ ಅಂದರೆ ಎಷ್ಟು? ಫೈವ್ ಕಮ ಫೋರ್. ನೋಡ್ರಿ, ನೇರವಾಗಿ ನೇರವಾಗಿ ಅವ ದೂರದ ಸೂತ್ರ ಹಾಕಿ ದೂರ ಕಂಡು ಹಿಡೀರಿ ಅನ್ನೋ ಬದಲಿ ಒಂದು ಗ್ರಾಫ್ ಕೊಟ್ಟಿದಾರ, ಅಲ್ಲಿ ಒಂದು ಲೈನ್ ಹೇಳ್ತಾರೆ. ಆ ಗ್ರಾಫ್ ನೋಡಿ ನೀವು ಬಿಂದು ಗುರುತಿಸ್ಕೋಬೇಕಿದೆ. ಎಕ್ಸ್ಟ್ರಾ ಕೆಲಸ ಪರೀಕ್ಷೆಗೆ ಬಂದೈತಿದೆ ಈ ಪ್ರಕಾರ. ಈಗ ಪಿ ಕ್ಯೂ ಈಕ್ವಲ್ ಟು ಇದು ಎಕ್ಸ್ ಒನ್ ವೈ ಒನ್, ಇದೆಷ್ಟು? ಎಕ್ಸ್ ಟು ಅಂತೆ Y two, X one Y one ಅಂತೆ ಎಕ್ಸ್ ಟು ವೈ ಟು. ಈಗ P Q equal to P Q equal to under root X two minus X one bracket square plus Y two minus Y one bracket square. ಬರೆದ್ರಿ? X two minus X one bracket square plus Y two minus Y one bracket square. Under root X two minus X one ಐದು ಮೈನಸ್ ಒಂದು, ಐದು ಮೈನಸ್ ಒಂದು bracket square plus Y two minus Y one ನಾಲ್ಕು ಮೈನಸ್ ಎಷ್ಟು? ಒಂದು ಬ್ರಾಕೆಟ್ ಸ್ಕ್ವೇರ್. ಐದರಾಗ ಒಂದು ಹೋದ್ರ ಐದರಾಗ ಒಂದು ಹೋದ್ರ ಎಷ್ಟು? ನಾಲ್ಕು, ನಾಲ್ಕರ ವರ್ಗ. ನಾಲ್ಕರಾಗ ಒಂದು ಹೋದ್ರೆ ಎಷ್ಟು? ಮೂರು, ಮೂರರ ವರ್ಗ. ನಾಲ್ಕರ ವರ್ಗ ಹದಿನಾರು, ಮೂರರ ವರ್ಗ ಒಂಬತ್ತು, ರೂಟ್ ಟ್ವೆಂಟಿ ಫೈವ್ ಅಂದ್ರೆ ವರ್ಗಮೂಲ ಎಷ್ಟಾಗ್ತಿದು? ಐದು. ಅಂದ್ರೆ ಪಿ ಮತ್ತು ಕ್ಯೂ ಬಿಂದುಗಳ ನಡುವಿನ ದೂರ ಐದು ಮಾನ ಅನ್ನೋದು ಗೊತ್ತಾಗ್ತದೆ. ತಿಳಿತಾ ಎಲ್ಲರಿಗೂ ಇಷ್ಟ?